ಕೇತುಗಳ ಬದಲಾವಣೆ ಮಕರ ರಾಶಿಯವರಿಗೆ ಯಾವ ರೀತಿಯ ಫಲವನ್ನು ಉಂಟು ಮಾಡ್ತಾ ಇದೆ ಅನ್ನೋದನ್ನು ನೋಡೋಣ. ರಾಹು ಇಷ್ಟು ದಿನ ಮಕರ ರಾಶಿಯವರಿಗೆ ತೃತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದ. ತೃತೀಯ ಭಾವದಲ್ಲಿ ರಾಹು ಸಂಚಾರ ಯಾವಾಗಲೂ ಶುಭವೇ ಆಗಿರುತ್ತೆ, ಯಾವುದೇ ರೀತಿಯ ಅಶುಭ ಫಲ ಉಂಟಾಗೋದಿಲ್ಲ. ಆದರೆ ರಾಹುಗ್ರಹ ಈಗ ದ್ವಿತೀಯ ಭಾವಕ್ಕೆ ಬಂದಿದ್ದಾನೆ. ದ್ವಿತೀಯ ಅಂದರೆ ಎರಡನೇ ಮನೆ, ಕುಟುಂಬ ಸ್ಥಾನ, ವಾಕ್ಸ್ಥಾನ, ಧನಸ್ಥಾನ ಅಂತೆಲ್ಲ ಹೇಳ್ತೀವಿ. ಹಾಗೆ ಕೇತುಗ್ರಹ ಭಾಗ್ಯದಲ್ಲಿದ್ದ ಈಗ ಅಷ್ಟಮ ಭಾವಕ್ಕೆ ಬಂದಿರ್ತಾನೆ ಸಿಂಹರಾಶಿಗೆ. ಹಾಗಾಗಿ ಕೆಲವೊಂದು ಶುಭ ಫಲಗಳು, ಕೆಲವೊಂದು ಅಶುಭ ಫಲಗಳು ಎರಡೂ ಕೂಡ ರಾಹು ಕೇತುವಿನಿಂದ ಮಕರ ರಾಶಿಯವರಿಗಿರುತ್ತೆ. ಶುಭ ಫಲಗಳು ಏನು ಅನ್ನೋದಾದರೆ ನೋಡಿ, ಎರಡನೇ ಮನೆಗೆ ಬರ್ತಕ್ಕಂಥ ರಾಹು ಹಣಕಾಸಿನ ವಿಷಯದಲ್ಲಿ ನಿಮ್ಮ ನಿಮಗೆ ಆಸೆ ಮತ್ತು ಆಸಕ್ತಿ ಎರಡನ್ನೂ ಹೆಚ್ಚು ಮಾಡ್ತಾನೆ. ಹಾಗಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಇಷ್ಟು ದಿನ ನೀವು ಸ್ವಲ್ಪ ಅಷ್ಟೊಂದು ಆಸಕ್ತಿ ತೋರಿಸ್ತಿರ್ಲಿಲ್ಲ, ಆದರೆ ರಾಹು ಎರಡನೇ ಮನೆಗೆ ಬಂದಮೇಲೆ ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚು ಹೆಚ್ಚು ಆಸಕ್ತಿಯನ್ನು ತೋರಿಸ್ತೀರಾ. ಜೊತೆಗೆ ನೀವು ಮಾಡ್ತಕ್ಕಂತಹ ಬಿಸ್ನೆಸ್ ಆಗಿರಬಹುದು ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ನೀವು ಬಿಸ್ನೆಸ್ ಮಾಡ್ತಿರ್ಬೋದು, ಆ ಒಂದು ಬಿಸ್ನೆಸ್ಸಲ್ಲಿ ಇನ್ನೊಂದಷ್ಟು ಅಭಿವೃದ್ಧಿಯನ್ನು ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ತೀರಾ. ಹಣದ ವಿಚಾರದಲ್ಲಿ ನಿಮ್ಮ ಕೈಗೆ ದುಡ್ಡು ಬರುತ್ತೆ, ಆದರೆ ಬಂದ ಹಣ ಹೆಚ್ಚು ಹೊತ್ತು ನಿಮ್ಮ ಹತ್ರ ನಿಲ್ಲೋದಿಲ್ಲ. ಎರಡನೇ ಮನೆಯ ರಾಹು, ರಾಹುವಿನ ಗುಣವೇ ಸಂಚಾರ ಮಾಡ್ತಾ ಇರೋದು. ಹಾಗಾಗಿ ದುಡ್ಡು ಬರುತ್ತೆ, ಅಷ್ಟೇ ಬೇಗ ದುಡ್ಡು ಹೊಟ್ಟೋಗುತ್ತೆ. ಯಾವ ವಿಚಾರಕ್ಕೆ ಖರ್ಚುಗಳಾಗ್ಬೋದು ಅಂದರೆ ಕುಟುಂಬದಲ್ಲಿರ್ತಕ್ಕಂಥವ್ರಿಗೆ ಖರ್ಚುಗಳಾಗುತ್ತೆ. ಯಾಕೆಂದರೆ ಕುಟುಂಬದಲ್ಲಿ ಕುಟುಂಬ ಸ್ಥಾನದಲ್ಲೇ ರಾಹು ಇರ್ತಾನೆ. ಹಾಗಾಗಿ ಕುಟುಂಬದಲ್ಲಿ ಇರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ತೊಂದರೆಗಳಾಗಬಹುದು. ಕುಟುಂಬದವರಿಗೋಸ್ಕರ ಏನಾದರೂ ಕೊಡಿಸುವಂಥದ್ದು ಇತ್ಯಾದಿಗಳು, ಈ ರೀತಿ ಕುಟುಂಬದವರಿಗೋಸ್ಕರನೇ ಖರ್ಚಾಗೋದ್ರಿಂದ ದುಡ್ಡು ಬರುತ್ತೆ ಹೋಗುತ್ತೆ. ಆದರೆ ಹಣಕಾಸಿನ ಮುಗ್ಗಟ್ಟು ಅಂತೇನು ಕಂಡು ಬರೋದಿಲ್ಲ. ಅಂದರೆ ನಿಮ್ಮ ಕೈಯಲ್ಲಿ ದುಡ್ಡು ಓಡಾಡ್ತಾ ಇರುತ್ತೆ, ಉಳಿಸ್ಕೊಳ್ಳೋಕ್ಕಾಗದೆ ಹೋದರೂ ಕೂಡ ದುಡ್ಡು ಬರ್ತಾ ಇರುತ್ತೆ, ಇನ್ಕಮ್ ಬರ್ತಾ ಇರುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ತಕ್ಕ ಮಟ್ಟಿಗೆ ಲಾಭ ಕೂಡ ಬರ್ತಾ ಇರುತ್ತೆ. ವಾಕ್ಸ್ಥಾನದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಮಾತಿನ ವಿಚಾರದಲ್ಲಿ ಒಂದಷ್ಟು ಶುಭವೂ ಆಗುತ್ತೆ, ಅಶುಭವೂ ಆಗುತ್ತೆ. ಏನಂದರೆ ಯಾರು ನಿಮ್ಮನ್ನು ಆಡ್ಕೊಂಡಿರ್ತಾರೆ ಅಥವಾ ಯಾರು ನಿಮಗೆ ಅವಮಾನ ಮಾಡಿರ್ತಾರೆ, ಯಾರು ನಿಮ್ಮ ವ್ಯಕ್ತಿತ್ವಕ್ಕೆ ಮಸಿ ಬಳಿಬೇಕು ಅಂತ ಪ್ರಯತ್ನ ಮಾಡಿರ್ತಾರೆ ಹಿಂದೆ. ಯಾಕೆ ಹಿಂದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸಾಡೆ ಸಾತನ್ನು ಮುಗಿಸಿ ಈಗಷ್ಟೇ ಹೊರಗಡೆ ಬಂದಿದ್ದೀರಾ. ಸಾಡೆ ಸಾತ್ ನಡೆಯುವಂತಹ ಸಂದರ್ಭದಲ್ಲಿ ನಿಮಗೆ ಕೆಲವರು ಬೇಕು ಅಂತಲೇ ಭಾಳಷ್ಟು ತೊಂದರೆಗಳನ್ನು ಕೊಟ್ಟಿರ್ತಾರೆ. ಅಂಥವರಿಗೆ ಸರಿಯಾದ ರೀತಿಯಲ್ಲಿ ಮಾತಿನ ಮೂಲಕ ಉತ್ತರವನ್ನು ಕೊಡ್ತೀರಾ ಈ ರಾಹುವಿನಿಂದಾಗಿ. ಅದೇ ರೀತಿ ನಿಮ್ಮ ಮಾತಿನಿಂದ ಕೆಲವರನ್ನು ದೂರ ಕೂಡ ಮಾಡ್ಕೊಳ್ತೀರ. ಯಾಕಂದರೆ ರಾಹು ಹೆಚ್ಚು ಮಾತಾಡಿಸ್ತಾನೆ. ನಿಮ್ಮ ಮನಸ್ಸಿನಲ್ಲಿ ಏನಿತ್ತು, ಹೀಗೆ ಹೇಳಬೇಕು, ನಾನು ಈ ಥರ ಅವ್ರಿಗೊಂದಿನ ಹೇಳಲೇಬೇಕು ಅಂತ ನೀವು ಅಂದ್ಕೊಂಡಿರ್ತೀರಲ್ವ, ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಮಾತುಗಳನ್ನು ರಾಹು ಆಡಿಸ್ತಾನೆ. ಆವಾಗ ಏನಾಗತ್ತೆ, ಕೆಲವ್ರಿಗೆ ಹರ್ಟ್ ಆಗ್ಬೋದು, ಕೆಲವರು ದೂರ ಆಗ್ಬೋದು. ಬಟ್ ಯಾರು ದೂರ ಆದರೂ ಕೂಡ ಅವರಿಂದ ನಿಮ್ಗೆ ಯಾವುದೇ ರೀತಿಯ ನಷ್ಟ ಉಂಟಾಗೋದಿಲ್ಲ. ಇನ್ನು ದ್ವಿತೀಯ ಭಾವ ಧನಸ್ಥಾನದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಯಾರಿಗೇ ಸಾಲ ಕೊಟ್ಟರೂ ಕೂಡ ಅದು ವಾಪಸ್ ಬರಲ್ಲ. ಯಾಕೆಂದರೆ ರಾಹು ಅಂದ್ರೇ ಸ್ವಲ್ಪ ಮೋಸ ಅಂತ ಹೇಳ್ತೀವಿ. ಹಾಗಾಗಿ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಅವರಿಗೆ ಕೊಡೋಕ್ಕಾಗದೆ ಹೋಗ್ಬೋದು, ಅಥವಾ ಕೊಡಬಾರ್ದು ಅಂತಲೇ ಅಂದ್ಕೊಂಡು ನಿಮ್ಮ ಹತ್ರ ಸಾಲ ಇಸ್ಕೋಬೋದು. ಹಾಗಾಗಿ ಸಾಲ ಅಂತ ಯಾರಿಗೂ ಕೊಡಬಾರ್ದು. ಹತ್ತನೇ ಮನೆಗೆ ರಾಹುವ ದೃಷ್ಟಿ ಇದೆ. ಅಂದರೆ ಕುಂಭದಲ್ಲಿ ಕೂತ್ಕೊಂಡು ತುಲಾರಾಶಿಯನ್ನು ರಾಹು ನೋಡ್ತಾನೆ. ತುಲಾರಾಶಿ ನಿಮಗೆ ದಶಮ ಸ್ಥಾನ ಆಗಿರುತ್ತೆ. ಕರ್ಮಸ್ಥಾನಕ್ಕೆ ರಾಹುವಿನ ದೃಷ್ಟಿ ಇರೋದ್ರಿಂದ ವೃತ್ತಿ ಕ್ಷೇತ್ರದಲ್ಲಿ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಯಾರ್ಯಾರೆಲ್ಲ ಮಕರ ರಾಶಿಯವರು ನಿಮ್ಮ ಒಂದು ವೃತ್ತಿಯಲ್ಲಿ ವರ್ಗಾವಣೆಗೋಸ್ಕರ ಪ್ರಯತ್ನ ಮಾಡ್ತಿದ್ರಿ, ಟ್ರಾನ್ಸ್ಫರ್ಗೋಸ್ಕರ ಪ್ರಯತ್ನ ಮಾಡ್ತಿದ್ರಿ, ಈಗ ರಾಹು ಏನು ಕುಂಭರಾಶಿಗೆ ಬಂದ ಮೇಲೆ ವರ್ಗಾವಣೆ ಆಗುವ ಸಾಧ್ಯತೆಗಳಿದೆ, ಸ್ಥಳ ಬದಲಾವಣೆ ಆಗುವ ಸಾಧ್ಯತೆಗಳಿದೆ. ಅಂದರೆ ಪ್ರಮೋಷನ್ ಮೂಲಕ ಕೂಡ ಒಂದು ಬದಲಾವಣೆ ಆಗೋ ಸಾಧ್ಯತೆ ಇದೆ. ಯಾಕಂದರೆ ಆರನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇರ್ತಾನೆ, ಶನಿ ಕೂಡ ತೃತೀಯ ಭಾವದಲ್ಲಿರ್ತಾನೆ. ಹಾಗಾಗಿ ಒಳ್ಳೆ ರೀತಿಯ ಒಂದು ಬದಲಾವಣೆ ವೃತ್ತಿ ಕ್ಷೇತ್ರದಲ್ಲಿ ಕಂಡುಬರುತ್ತೆ. ಕುಟುಂಬ ಸ್ಥಾನದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಕುಟುಂಬದಲ್ಲಿರ್ತಕ್ಕಂಥವ್ರಿಗೆ ಕೆಲವರಿಗೆ ಆಗಾಗ ಆಕಸ್ಮಿಕವಾಗಿ ಅನಾರೋಗ್ಯ ಸಮಸ್ಯೆಗಳು ಬರೋ ರೀತಿಯಲ್ಲಿ ಆಗುತ್ತೆ. ಯಾಕೆಂದರೆ ರಾಹು ಅಂದ್ರೇ ಹಾಗೆ ಸ್ವಲ್ಪ ಸಡನ್ನಾಗಿ ಏನಾದರೂ ಸಡನ್ನಾಗಿ ಶಾಕ್ ಕೊಡ್ತಾ ಇರ್ತಾನೆ. ನೋಡಿ, ಈ ಕರೆಂಟ್ಗೆ ರಾಹು ಕಾರಕ. ಕರೆಂಟು ಏನು ಮಾಡುತ್ತೆ? ಅದು ಸಡನ್ನಾಗಿ ಶಾಕ್ ಕೊಡುತ್ತೆ. ಅದು ನಾನು ನಿನಗೆ ತೊಂದರೆ ಕೊಡ್ತೀನಿ ಅಂತ ಸೂಚನೆನೇ ಕೊಡಲ್ಲ ಅಲ್ವಾ? ಆ ವೈರಲ್ಲಿ ತೊಂದರೆ ಆಗಿದೆಯಾ, ಅದು ಹಾಳಾಗಿದೆಯಾ ಅಂತ ನಮಗೆ ಗೊತ್ತೇ ಆಗಲ್ಲ. ಈ ನೀರಿನ ಕೈಯಲ್ಲಿ ಹಸಿ ಕೈಯಲ್ಲಿ ಏನಾದ್ರು ಮುಟ್ಟಿದ ತಕ್ಷಣ ಸಡನ್ನಾಗಿ ಶಾಕ್ ಕೊಡುತ್ತೆ. ಅದೇ ಥರ ರಾಹು ಕೊಡುವಂಥ ಫಲ ಹಾಗೇ ಇರುತ್ತೆ. ಸಡನ್ನಾಗಿ ಮನೆಯಲ್ಲಿ ಯಾರಿಗಾದ್ರೂ ಒಬ್ರಿಗೆ ಸಡನ್ನಾಗಿ ಹುಷಾರು ತಪ್ಪೋದು, ಸಡನ್ನಾಗಿ ಏನಾದರೂ ಸಮಸ್ಯೆ, ಸಡನ್ನಾಗಿ ಜಗಳಗಳಾಗೋದು, ಈ ಥರದ್ದು ಸಣ್ಣ ಪುಟ್ಟದ್ದಂತೂ ಇದ್ದೇ ಇರುತ್ತೆ. ಆದರೆ ಶನಿ ತುಂಬ ಪ್ರಬಲನಾಗಿರ್ತಾನೆ, ಯಾವುದು ತುಂಬ ದೊಡ್ಡ ಮಟ್ಟದ ಸಮಸ್ಯೆ ಅಂತ ಏನಾಗೋದಿಲ್ಲ. ಆದರೆ ನೀವು ತುಂಬ ಮಾತಾಡಲಿಕ್ಕೆ ಹೋದಾಗ ಸಮಸ್ಯೆಗಳು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ತಾಳ್ಮೆಯಿಂದ ಇರೋದು ತುಂಬ ಒಳ್ಳೆಯದು. ಇನ್ನು ಆಸ್ತಿ ವಿಚಾರದಲ್ಲಿ ಅಂದರೆ ಮನೆ ತಗೊಳ್ಳೋದು, ಮನೆ ಸೇಲ್ ಮಾಡೋದು, ವಾಹನ ತಗೊಳ್ಳೋದು ಅಥವಾ ನಿವೇಶನವನ್ನು ತಗೊಳ್ಳೋದು, ಈ ಥರ ಏನಾದರೂ ನಿರ್ಧಾರ ತಗೊಳ್ಳೋದಾದರೆ ತೊಂದರೆ ಇಲ್ಲ. ಯಾಕಂದರೆ ಹನ್ನೆರಡನೇ ಮನೆ ಅಧಿಪತಿ ಗುರು ಈಗಾಗಲೇ ಆರನೇ ಮನೆಗೆ ಬಂದಿದ್ದಾನೆ. ನೋಡಿ, ದುಸ್ಥಾನಾಧಿಪತಿ ದುಸ್ಥಾನಕ್ಕೆ ಬಂದಾರೆ. ದುಸ್ಥಾನ ಅಂದರೆ ಎಂಟು ಆರು ಹನ್ನೆರಡನೇ ಮನೆಗಳು ದುಸ್ಥಾನ ಆಗಿರುತ್ತೆ. ಈ ಇವುಗಳ ಅಧಿಪತಿನೇ ಈ ಭಾವದಲ್ಲಿದ್ದರೆ, ಅಂದರೆ ಹನ್ನೆರಡನೇ ಮನೆ ದುಸ್ಥಾನ, ಆರನೇ ಮನೆ ದುಸ್ಥಾನ. ಈ ಹನ್ನೆರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಅದು ದುಸ್ಥಾನಾಧಿಪತಿ ದುಸ್ಥಾನಕ್ಕೆ ಬಂದ ಅಂತ ಅರ್ಥ. ಗುರು ಈಗಾಗಲೇ ಆರನೇ ಮನೆಯಲ್ಲಿದ್ದಾನೆ, ಅದನ್ನು ನಾವು ವಿಪರೀತ ರಾಜಯೋಗ ಅಂತ ಹೇಳ್ತೀವಿ. ಹಾಗಾಗಿ ಆರನೇ ಮನೆ ಅಂದರೆ ಸಾಲ, ಬ್ಯಾಂಕ್ ಸಾಲಗಳಿಗೆ ಗುರುಕಾರಕ. ಬ್ಯಾಂಕಲ್ಲಿ ಲೋನ್ ಮಾಡಿಕೊಂಡು ಮನೆ ತಗೊಳ್ಳೋದು ಅಥವಾ ಸೈಟ್ ತಗೊಳ್ಳೋದು ಅಥವಾ ವಾಹನವನ್ನು ತಗೊಳ್ಳೋವಂಥದ್ದು ಈ ಥರದ್ದೆಲ್ಲ ಆಗುತ್ತೆ. ಯಾಕಂದರೆ ರಾಹು ಇಂಥದಕ್ಕೆಲ್ಲ ಸಪೋರ್ಟ್ ಮಾಡ್ತಾನೆ. ಅಂದರೆ ಏನಾದರೂ ಒಂದು ತಗೊಳ್ಳೋದು, ಹೊಸದಾಗಿ ಏನಾದರೂ ಮಾಡುವಂಥದ್ದು, ಮನೆ ಕಟ್ಟೋದು, ಈ ಥರದ ಆಸೆಗಳನ್ನು ಕೊಡ್ತಾನೆ. ಹಾಗಾಗಿ ಈ ವಿಚಾರದಲ್ಲಿ ನಿಮಗೆ ಬಹಳ ಶುಭ ಫಲವನ್ನು ರಾಹುಗ್ರಹ ಕೊಡ್ತಾ ಇದ್ದಾನೆ. ಹಾಗಾಗಿ ಆಸ್ತಿ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಆದರೆ ಕೇತುಗ್ರಹ ಅಷ್ಟಮದಲ್ಲಿ ಕೂತ್ಕೊಂಡಿರೋದ್ರಿಂದ ಎಂಟನೇ ಮನೆಯ ಕೇತುವಿನಿಂದಾಗಿ ಕೆಲವು ಅಶುಭ ಫಲಗಳನ್ನು ನೀವು ಕಾಣಬೇಕಾಗತ್ತೆ. ಎಂಟನೇ ಮನೆ ಅಂತಂದರೆ ಅಷ್ಟಮ ಅಂತ ಹೇಳ್ತೀವಿ. ಅಷ್ಟಮ ಅಂದರೆ ಕಷ್ಟ ಅಂತ ಹೇಳ್ತೀವಿ. ನೋಡಿ, ಅಷ್ಟಮದಲ್ಲಿ ಕೇತುಗ್ರಹ ಇರ್ತಾನೆ. ಹಾಗಾಗಿ ವಯಸ್ಸಾದವರಿದ್ದರೆ ಮನೆಯಲ್ಲಿ ಅವರಿಗೆ ತೊಂದರೆಗಳಾಗುತ್ತೆ, ತೀವ್ರವಾದ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುವಂಥದ್ದು, ಅವರ ವಿಚಾರವಾಗಿ ನಿಮಗೆ ಟೆನ್ಷನ್ ತುಂಬ ಜಾಸ್ತಿ ಆಗುವಂಥದ್ದು, ಮತ್ತು ವಯಸ್ಸಾದವ್ರಿಗೋಸ್ಕರ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ನೀವು ಓಡಾಡಬೇಕು. ಅಂದರೆ ಸಹಜ, ಇವಾಗ ಕುಟುಂಬದಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದಾಗ ಅಥವಾ ಏನಾದರೂ ಸಮಸ್ಯೆ ಇದ್ದಾಗ ನೀವು ಅದರ ಜವಾಬ್ದಾರಿ ತಗೊಳ್ಳೇಬೇಕು. ಸ್ವಲ್ಪ ಆ ಟೈಮ್ ಏನಾಗುತ್ತೆ ಅಂದರೆ ಸ್ವಲ್ಪ ಕಷ್ಟಗಳನ್ನು ಕೊಡುತ್ತೆ ನಿಮ್ಗೆ, ಒಂದು ಸ್ವಲ್ಪ ಆತಂಕ, ಒಂಥರ ಸ್ಟ್ರೈನ್ ಆಗುವಂಥದ್ದು ಈ ರೀತಿಯೆಲ್ಲ ಉಂಟು ಮಾಡುತ್ತೆ. ರಾಹುವಿನ ದೃಷ್ಟಿ ಹತ್ತನೇ ಮನೆಗೆ ಇರೋದ್ರಿಂದ ನಿಮ್ಮ ವೃತ್ತಿಯ ನಿಮಿತ್ತವಾಗಿ ದೂರ ಪ್ರಯಾಣವನ್ನು ಮಾಡಬೇಕಾಗತ್ತೆ. ಇನ್ನು ಅಷ್ಟಮದಲ್ಲಿ ಕೇತುಗ್ರಹ ಇರೋದ್ರಿಂದ ಕೆಲವೊಂದು ಸಂದರ್ಭದಲ್ಲಿ ಉದ್ಯೋಗದ ವಿಚಾರದಲ್ಲಿ ಒಂದು ರೀತಿ ವಿರಕ್ತಿ ಉಂಟಾಗುತ್ತೆ. ಯಾಕಂದರೆ ಕೇತು ಆರನೇ ಐದನೇ ಎಂಟನೇ ಮನೇಲಿ ಕೂತ್ಕೊಂಡಾಗ ಅವನ ದೃಷ್ಟಿ ಎಲ್ಲಿರುತ್ತೆ ಅಂದರೆ ಹನ್ನೆರಡನೇ ಮನೆಗಿರುತ್ತೆ. ನಿಮ್ಮ ರಾಶಿಯ ಹನ್ನೆರಡನೇ ಮನೆ ಅಂದರೆ ಹನ್ನೆರಡನೇ ಮನೆ ಅನ್ನೋದು ಮೋಕ್ಷ ಸ್ಥಾನ. ಆ ಹನ್ನೆರಡನೇ ಮನೆಗೆ ಕೇತು ದೃಷ್ಟಿ ಇದ್ದಾಗ ಕೆಲಸದ ಮೇಲೆ ಆಸಕ್ತಿ ಇರಲ್ಲ. ಅಯ್ಯೋ ಯಾಕಿಷ್ಟೆಲ್ಲ ದುಡಿಬೇಕು, ಸಾಕಾಗಿದೆ ಜೀವನ ಎಲ್ಲ ಹೋರಾಟ. ಕೆಲವ್ರಿಗೆ ಅನಿಸುತ್ತೆ ಇಷ್ಟೆಲ್ಲ ಯಾಕೆ ಹೋರಾಟ ಮಾಡಬೇಕು. ಕೆಲವೊಮ್ಮೆ ತುಂಬ ಜನಕ್ಕೆ ಅನಿಸೋದುಂಟು, ನಾವು ತಿನ್ನೋದಿಷ್ಟು ಊಟಕ್ಕೆ ಯಾಕೆ ಇಷ್ಟೆಲ್ಲ ಕಷ್ಟಪಡಬೇಕು, ಹೀಗೆಲ್ಲ ಅನ್ನಿಸ್ತಾ ಇರುತ್ತೆ. ಆದರೆ ಆ ಟೈಮಲ್ಲಿ ನಿಮ್ಮನ್ನು ದೂಷಿಸಿದಂತಹ ವ್ಯಕ್ತಿಗಳು, ನಿಮಗೆ ಅವಮಾನ ಮಾಡಿದಂಥ ವ್ಯಕ್ತಿಗಳು ಕಣ್ಮುಂದೆ ಬಂದಾಗ ಏನನ್ಸುತ್ತೆ ಹೇಳಿ, ತಕ್ಷಣ ಆ್ಯಕ್ಟಿವ್ ಆಗಿಬಿಡ್ತೀರ. ಇಲ್ಲ ಇಲ್ಲ, ನಾನು ಅವ್ರ ಎದುರುಗಡೆ ಚೆನ್ನಾಗಿ ಬದುಕಿ ತೋರಿಸ್ಬೇಕು ಅಲ್ವಾ. ಹಾಗೆ ಕೇತುಗ್ರಹ ಅಷ್ಟಮದಲ್ಲಿರೋದ್ರಿಂದ ಸ್ವಲ್ಪ ಆ ಥರ ಅನ್ನಿಸ್ತಾ ಇರುತ್ತೆ. ಕೆಲಸ ಮಾಡೋದ್ರಲ್ಲಿ ಸ್ವಲ್ಪ ಆಸಕ್ತಿ ಕಮ್ಮಿ ಆಗ್ತಾ ಇರುತ್ತೆ ಅವಾಗವಾಗ. ಜಾಸ್ತಿ ನಿದ್ದೆ ಮಾಡೋದು, ಒಂಥರ ಸೋಮಾರಿತನ, ಹಗಲು ನಿದ್ದೆ ಬರ್ತಾ ಇರುತ್ತೆ, ರಾತ್ರಿ ತುಂಬ ಹೊತ್ತು ಲೇಟಾಗಿ ಮಲಗೋದು, ಅಂದರೆ ತುಂಬ ಹೊತ್ತು ಮೊಬೈಲ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಲೇಟಾಗಿ ಮಲಗ್ತೀರಾ. ಹಾಗಾಗಿ ನಿದ್ದೆ ಸಾಕಾಗಲ್ಲ, ಹಗಲು ನಿದ್ದೆ ಮಾಡೋದು. ಅಂದರೆ ರಾಹು ಏನು ಮಾಡ್ತಾನೆ ಅಂದರೆ ನಿಮ್ಮೊಳಗಿರುವಂತಹ ಕೆಲವೊಂದು ಡಿಸಿಪ್ಲಿನನ್ನು ಕಮ್ಮಿ ಮಾಡಿಬಿಡ್ತಾನೆ.
ಅಂದರೆ ಅಶಿಸ್ತಿಗೆ ಕಾರಕ ರಾಹು. ನೋಡಿ, ಶಿಸ್ತಿಗೆ ಕಾರಕ ಶನಿ, ಅಶಿಸ್ತಿಗೆ ಕಾರಕ ರಾಹು. ಕೆಲವರು ಈ ಟೈಮ್ಗೆ ಏಳಬೇಕು ಅಂದರೆ ಎದ್ದೇಳ್ತಾರೆ, ಆ ಟೈಮಲ್ಲಿ ಈ ಕೆಲಸ ಮುಗಿಸ್ಬೇಕು ಅಂದರೆ ಮುಗಿಸ್ತಾರೆ. ಇದು ಅವರಲ್ಲಿರ್ತಕ್ಕಂಥ ಶಿಸ್ತನ್ನು ತೋರಿಸುತ್ತೆ. ಶಿಸ್ತನ್ನು ಕೊಡೋನು ಶನಿಗ್ರಹ. ಶನಿಯ ರಾಶಿಯೇ ನಿಮ್ಮದು, ಆದರೆ ರಾಹು ಇರೋದೆಲ್ಲಿ? ಶನಿಯ ಮನೇಲಿ ಅಲ್ವಾ, ಕುಂಭರಾಶಿಯಲ್ಲೇ ಇರ್ತಾನೆ. ಹಾಗಾಗಿ ಮನೆಯಲ್ಲಿ ನಿಮ್ಮ ದಿನಚರಿಗಳು ಬದಲಾಗುತ್ತೆ, ಅಶಿಸ್ತು ಉಂಟಾಗುತ್ತೆ. ಲೇಟಾಗಿ ಏಳೋದು, ಲೇಟಾಗಿ ಮಲಗೋದು, ಹಗಲು ನಿದ್ದೆ ಮಾಡೋದು, ಕೆಲಸಗಳನ್ನು ನಿಧಾನ ಮಾಡೋದು, ಈ ರೀತಿ ಎಲ್ಲ ಉಂಟಾಗುತ್ತೆ. ಇದೆಲ್ಲ ಆದಾಗ ನಿಮ್ಮ ಕೆಲಸ ಕಾರ್ಯಗಳು ಸ್ಲೋ ಆಗುತ್ತೆ. ಹಾಗಾಗಿ ನೀವು ಅಂದ್ಕೊಂಡಿರೋ ಮಟ್ಟಕ್ಕೆ ರೀಚ್ ಆಗೋದಕ್ಕೆ ಸ್ವಲ್ಪ ತಡೆ ಉಂಟಾಗಬಹುದು. ಕೇತುಗ್ರಹಕ್ಕೆ ಪರಿಹಾರ ಮಾಡ್ಕೊಳ್ಳಿ. ಕೇತುವಿನ ದೃಷ್ಟಿ ಹನ್ನೆರಡನೇ ಮನೆ ಮೇಲಿದೆ. ಹಾಗಾಗಿ ಸ್ವಲ್ಪ ದೇವರು ಪೂಜೆ ಪುನಸ್ಕಾರಗಳು ಇವುಗಳ ಮೇಲೆ ಆಸಕ್ತಿ ಜಾಸ್ತಿ ಆಗುತ್ತೆ. ಧ್ಯಾನ, ಯೋಗ, ಆಧ್ಯಾತ್ಮದ ವಿಚಾರಗಳು ಇವುಗಳ ಬಗ್ಗೆ ಜಾಸ್ತಿ ಒಲವನ್ನು ತೋರಿಸ್ತೀರ. ಇನ್ನು ಪಂಚಮಕ್ಕೆ ರಾಹು ದೃಷ್ಟಿ ಇಲ್ಲದೇ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಹಾಗೆ ಪಂಚಮಕ್ಕೆ ರಾಹು ದೃಷ್ಟಿ ಇಲ್ಲದೇ ಇರೋದ್ರಿಂದ ಮಕ್ಕಳ ವಿಚಾರದಲ್ಲೂ ಕೂಡ ಏನೂ ತೊಂದರೆ ಇಲ್ಲ. ಇನ್ನು ರಾಹುವಿನ ಈ ಎರಡನೇ ಮನೆಯ ಸಂಚಾರ ನಿಮಗೆ ಯಾವ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತಂದರೆ, ಸಾಲ ಕೊಡೋದು, ದುಡ್ಡು ಕೊಡೋದು ಬೇರೆಯವರಿಗೆ ಈ ವಿಚಾರದಲ್ಲಿ. ಹಾಗೆ ಬಿಸ್ನೆಸ್ ಅಂತ ಮಾಡೋದಾದರೆ ಸ್ವಂತವಾಗಿ ನೀವೇ ಬಿಸ್ನೆಸ್ ಮಾಡೋದಾದರೆ ತೊಂದರೆ ಇಲ್ಲ. ಬೇರೆಯವರನ್ನು ನಂಬಿ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋದಿದೆಯಲ್ಲ, ಅಂದರೆ ಬೇರೆಯವ್ರನ್ನ ನಂಬಿದಷ್ಟು ತೊಂದರೆಗಳಾಗತ್ತೆ ಅಂತ ಹೇಳಿ. ಹಾಗಾಗಿ ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ. ಇನ್ನು ಎರಡನೇ ಮನೇಲಿ ರಾಹು ಇರೋದ್ರಿಂದ ಮಾತಿನ ವಿಚಾರದಲ್ಲೂ ಅಷ್ಟೇ, ತುಂಬ ಜಾಸ್ತಿ ಮಾತಾಡ್ತಾ ಮಾತಾಡ್ತಾ ಕೆಲವರಿಗೆ ಹರ್ಟ್ ಆಗ್ಬೋದು, ಕೆಲವರನ್ನು ದೂರ ಮಾಡ್ಕೊಡ್ಬೋದು. ಹಾಗಾಗಿ ಮಾತು ಎಷ್ಟು ಮಿತವಾಗಿ ಆಡ್ತೀರೋ ಅಷ್ಟು ಒಳ್ಳೆಯದು. ರಾಹು ಎರಡನೇ ಮನೆಗೆ ಬಂದಾಗ ಸಹಜವಾಗಿ ಜಾಸ್ತಿ ಮಾತಾಡಿಸ್ತಾನೆ. ಅವನಿಗೆ ಆ ಆ ಒಂದು ಕಾರಕತ್ವಕ್ಕೆ ವಿರುದ್ಧವಾಗಿ ನಾವು ನಡ್ಕೋಬೇಕು. ನೋಡಿ, ರಾಹು ದುರಾಸೆಗೆ ಕಾರಕ, ಮತ್ತು ಅಧರ್ಮಕ್ಕೆ ಕಾರಕ, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಕಾರಕ. ಅದೇ ನೋಡಿ, ಆ ರಾಹುವಿಗೆ ವಿರುದ್ಧವಾಗಿ ನಾವಿದ್ದರೆ, ಅಂದರೆ ನಾನು ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಇರಲ್ಲ, ನಾ ಜಾಸ್ತಿ ಮಾತಾಡಲ್ಲ, ನಾ ದೇವರನ್ನು ನಂಬ್ತೀನಿ, ನ್ಯಾಯವಾಗಿ ಹೋಗ್ತೀನಿ ಅಂಥೇಳಿ ನಾವು ಆದಷ್ಟು ಅವನ ವಿರುದ್ಧವಾಗಿ ನಡ್ಕೊಂಡಾಗ ರಾಹು ಪಾಸಿಟಿವ್ ಆಗ್ತಾನೆ. ಅಂದರೆ ರಾಹು ಸ್ವಭಾವನೇ ಹಾಗೆ. ಅಂದರೆ ಕೊಟ್ಟು ನಮ್ಮನ್ನು, ಅಂದರೆ ನೋಡಿ, ಕೆಲವರು ಜೂಜಾಡೋರಿಗೆ ಹೇಗಾಗುತ್ತೆ ಅಂದರೆ ಮೊದ ಮೊದಲು ಲಾಭ ಬಂದ್ಬಿಡತ್ತೆ, ಜೂಜಲ್ಲಿ ಗೆದ್ದು ಬಿಡ್ತಾರೆ, ದುಡ್ಡು ಬಂದ್ಬಿಡುತ್ತೆ. ಅವಾಗ ಏನು ಮಾಡ್ತಾರೆ, ಅದನ್ನೇ ನಂಬಿ ಅದರಲ್ಲೇ ದುಡ್ಡು ಹಾಕಿ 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 ಒಂದು ಸಲ ಬೀದಿಗೆ ಬಂದುಬಿಡ್ತಾರೆ. ಆ ಮೊದ ಮೊದಲು ಅವರಿಗೆ ಲಾಭ ಬರೋ ಹಾಗೆ ಮಾಡೋದು ಯಾರು ಅಂದರೆ ರಾಹುಗ್ರಹ. ಆಸೆ ತೋರಿಸಿ ಮೋಸ ಮಾಡೋದು ಅಂತಾರಲ್ವ, ಹಾಗೆ. ನಾನು ಮೊದ ಮೊದಲೇ ಆ ದುಡ್ಡು ಬಂದರೂ ಕೂಡ ಇಲ್ಲ, ನನಗೆ ಇದು ನ್ಯಾಯಯುತವಾದ ದುಡ್ಡಲ್ಲ, ನನಗಿದು ಬೇಡ, ಇದರಿಂದ ಬರೋ ದುಡ್ಡು ನನಗೆ ಬೇಕಿಲ್ಲ ಅನ್ನುವಂಥವ್ರಿಗೆ ತುಂಬ ಶುಭ ಫಲವನ್ನು ರಾಹುನೇ ಕೊಡ್ತಾನೆ. ಹಾಗಾಗಿ ಈ ಎಲ್ಲ ವಿಚಾರಗಳ ಬಗ್ಗೆ ನೀವು ಗಮನ ಹರಿಸಬೇಕು. ಬೇರೆಯವ್ರ ವಿಷಯ ಮಾತಾಡಬೇಡಿ. ವಾಕ್ಸ್ಥಾನದಲ್ಲಿ ರಾಹು ಇದ್ದಾಗ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮಲ್ಲಿ ಆ ಸ್ವಭಾವನೇ ಇರೋದಿಲ್ಲ.
ಬೇರೆಯವ್ರ ವಿಷಯ ನೀವು ಯಾವತ್ತೂ ಮಾತಾಡೋರಲ್ಲ, ಆದರೂ ಕೂಡ ಇನ್ಯಾರೋ ತಂದು ಬೇರೆಯವ್ರ ವಿಚಾರ ನಿಮ್ಮ ಹತ್ರ ಮಾತಾಡ್ತಿರ್ತಾರೆ, ನೀವು ಸುಮ್ಮನೆ ಹ್ಞೂ ಅಂದಿರ್ತೀರ ಅಥವಾ ಹೌದಾ ಅಂದಿರ್ತೀರ, ಆದರೆ ನಿಮ್ಮ ತಲೆ ಮೇಲೆ ಅದರ ಜವಾಬ್ದಾರಿ ಬಿದ್ದುಬಿಡುತ್ತೆ. ಹಾಗಾಗಿ ಬೇರೆಯವ್ರ ವಿಚಾರ ಮಾತಾಡೋಕ್ಕೆ ಹೋಗಬೇಡಿ. ಮನೆ ಆಮೇಲೆ ನೋಡಿ, ವಾಕ್ಸ್ಥಾನದಲ್ಲಿ ರಾಹು ಇದ್ದಾಗ ಮಂತ್ರಗಳನ್ನು ಜಾಸ್ತಿ ಹೇಳ್ಕೋಬೇಕು, ಆವಾಗ ರಾಹು ತುಂಬ ಪಾಸಿಟಿವ್ ಆಗ್ತಾನೆ. ತಿನ್ನುವ ಆಹಾರ, ಸಾತ್ವಿಕ ಆಹಾರಗಳನ್ನು ಜಾಸ್ತಿ ಸೇವಿಸಬೇಕು, ಆವಾಗ ರಾಹು ಪಾಸಿಟಿವ್ ಆಗ್ತಾನೆ. ರಾಹು ಕೇತುಗಳಿಗೆ ಪರಿಹಾರ ಎಷ್ಟು ಈಸಿ ಅಂದರೆ, ರಾಹು ಕೇತುಗಳಿಗೆ ಪರಿಹಾರ ಮಾಡಿದ್ರೆ ಆ ರಾಹು ಕೇತುಗಳು ಕೊಡುವಷ್ಟು ಶುಭ ಫಲಗಳನ್ನು ಬಹುಶಃ ಇತರ ಗ್ರಹಗಳು ಕೊಡೋದಿಲ್ಲ. ಅಷ್ಟು ಶುಭ ಫಲವನ್ನು ರಾಹು ಕೊಡ್ತಾನೆ. ಅಂದರೆ ರಾಹುಗೆ ವಿರುದ್ಧವಾದದ್ದನ್ನು ನಾವು ಮಾಡಬೇಕು. ಅಂದರೆ ಸಾತ್ವಿಕ ಆಹಾರವನ್ನು ಸೇವನೆ ಮಾಡೋದು, ಬೇರೆಯವ್ರ ಬಗ್ಗೆ ಮಾತಾಡದೆ ನಮ್ಮ ವಿಚಾರಗಳ ಬಗ್ಗೆ ಮಾತಾಡೋದು, ಆಧ್ಯಾತ್ಮದ ವಿಚಾರಗಳ ಬಗ್ಗೆ ಮಾತಾಡೋದು, ಒಳ್ಳೆಯ ವಿಚಾರಗಳ ಬಗ್ಗೆ ಮಾತಾಡುವಂಥದ್ದು, ಆದಷ್ಟು ಕಡಿಮೆ ಮಾತಾಡುವಂಥದ್ದು, ಮಂತ್ರಗಳನ್ನು ಕಲಿಯುವಂಥದ್ದು. ನೋಡಿ, ಎರಡನೇ ಮನೆಗೆ ರಾಹು ಬಂದಾಗ ಒಂದು ಮಂತ್ರ ಆದರೂ ಕಲಿಬೇಕಂತೆ, ಜೀವನದಲ್ಲಿ ಬಹಳಷ್ಟು ಬದಲಾವಣೆಯನ್ನು ಉಂಟು ಮಾಡುತ್ತದು. ಹಾಗಾಗಿ ಯಾವುದಾದ್ರೂ ಒಂದು ಮಂತ್ರವನ್ನು ಕಲಿಯೋದಕ್ಕೆ ಪ್ರಾರಂಭ ಮಾಡಿ. ಇಷ್ಟರೊಳಗಡೆ ನೀವು ತುಂಬ ಮಂತ್ರಗಳನ್ನು ಹೇಳ್ಕೊಳ್ತಿದ್ದೀರಾ ಅಂತಂದರೆ ಇನ್ಯಾವುದಾದ್ರೂ ಹೊಸ ಮಂತ್ರವನ್ನು ಕಲಿಯೋದಕ್ಕೆ ಶುರು ಮಾಡಿ. ಅದು ಅಲ್ಲಿ ನಿಮ್ಮ ಲೈಫಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ಉಂಟು ಮಾಡುತ್ತೆ. ರಾಹು ಕೇತುಗಳಿಂದ ಸ್ವಲ್ಪ ಪಾಸಿಟಿವ್, ಸ್ವಲ್ಪ ನೆಗೆಟಿವ್ ಎರಡೂ ಫಲಗಳಿರೋದ್ರಿಂದ ಆ ಪಾಸಿಟಿವ್ ಆಗೋದಕ್ಕೆ ನಾನು ಏನೇನು ಪರಿಹಾರಗಳು ಎಲ್ಲ ಮ ಹೇಳಿದ್ದೀನಿ. ಕೆಲವು ಮುಖ್ಯವಾದ ಪರಿಹಾರಗಳು ಅಂದರೆ ಗಣಪತಿಯ ಅಷ್ಟೋತ್ತರವನ್ನು ಪ್ರತಿದಿನ ಹೇಳ್ಕೊಳ್ಳಿ. ಪ್ರತಿ ಸಂಕಷ್ಟಹರ ಚತುರ್ಥಿ ಗಣಪತಿ ವ್ರತವನ್ನು ಆದಷ್ಟು ಮಾಡಿ. ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡೋದ್ರಿಂದ ಕೇತುಗ್ರಹ ನಿಮಗೆ ಶುಭ ಫಲವನ್ನು ಕೊಡ್ತಾನೆ. ಹಾಗೆ ಪ್ರತಿ ಶನಿವಾರ ಉದ್ದಿನಬೇಳೆ ಹುರುಳಿಕಾಳನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡಿ. ಇದೆಲ್ಲ ಪರಿಹಾರಗಳನ್ನು ಮಾಡ್ತಾ ಹೋದರೆ ನಿಮಗೆ ಬಹಳಷ್ಟು ಶುಭ ಫಲವನ್ನು ಪಡಿತೀರಾ. ಈ ಮಧ್ಯದಲ್ಲಿ ಶನಿ ಗ್ರಹ ನಿಮಗೆ ಸಾಕಷ್ಟು ಶುಭ ಫಲವನ್ನು ಕೊಡ್ತಾ ಇದ್ದಾನೆ. ಹಾಗಾಗಿ ಮಕರ ರಾಶಿಯವರಿಗೆ ಒಂದು ರೀತಿಯಲ್ಲಿ ಎಲ್ಲವೂ ಒಳ್ಳೆಯದಾಗತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.